Hey everyone, welcome back to my channel. ನಾನಿವತ್ತು ಈ weekend ಗೆ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಅಂದರೆ K R S dam. K R S dam ಹತ್ರ ನನ್ನ ಫೇವ್ರೆಟ್ ಸ್ಪಾಟ್ ಒಂದಿದೆ, ಅದನ್ನ ನಿಮ್ಮೆಲ್ಲರಿಗೂ ತೋರಿಸ್ಬೇಕು ಅಂತ ಹೋಗ್ತಾಯಿದ್ದೀನಿ. ನೋಡಿ, ನೀರು ತುಂಬಿ ಕೆ ಆರ್ ಎಸ್ ಡ್ಯಾಮಲ್ಲಿ ಎಷ್ಟು ಚೆನ್ನಾಗಿ ಹರಿತಾ ಇದೆ ಅಂತ. ಇದು ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಆ್ಯಕ್ಚುಲಿ ಗೇಟ್ಸ್ ಓಪನ್ ಇರಲಿಲ್ಲ. ಗೇಟ್ ಏನಾದ್ರು ಓಪನ್ ಇದ್ದಿದ್ರೆ ಡ್ಯಾಮ್ದು ಇನ್ನೂ ನೀರು ತುಂಬಿ ಹರಿತಾ ಇತ್ತು. ಅದಂತೂ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಮತ್ತು ನನ್ನ ಫೇವ್ರೆಟ್ ಸ್ಪಾಟ್ ಅಂತ ಹೇಳಿದ್ನಲ್ಲ, ಹೀಗೆ ಮುಂದೆ ಹೋಗ್ತಾ ಇದ್ದರೆ ಲೆಫ್ಟ್ ಸೈಡ್ ಹಾಗೂ ರೈಟ್ ಸೈಡ್ ನಿಮಗೆ ಫಿಶ್ ಸ್ಟಾಲ್ಗಳು ತೋರಿಸ್ತೀನಿ ನೋಡಿ. ಇಲ್ಲಿ ಲೆಫ್ಟ್ ಸೈಡ ತುಂಬ ಸ್ಟಾಲ್ಗಳಿದೆ, ಆದರೆ ನನ್ನ ಫೇವ್ರೆಟ್ ಸ್ಟಾಲ್ ಒಂದಿದೆ. ಬಟ್ ಇವತ್ತು ಅಲ್ಲಿಗೆ ಹೋಗೋದು ಬೇಡ, ನೀರು ಪಕ್ಕ ಕುತ್ಕೊಂಡು ತಿನ್ನೋಣ ಅಂತ ತುಂಬ ಆಸೆ ಆಗಿದೆ. ಅದು ಒಂದು ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡಿ, ಸೊ ಅಲ್ಲಿ ಬೇರೆ ಕಡೆ ಟ್ರೈ ಮಾಡೋಣ ಅಂತ ನಾವು ಹೊರಟಿದ್ದೀವಿ. ಕೆ ಆರ್ ಎಸ್ ಡ್ಯಾಮ್ ಹತ್ರನೇ, ಬಟ್ ಬೇರೆ ಸ್ಟಾಲ್. ನಾವು ರೆಗ್ಯುಲರಾಗಿ ಬೇರೆ ಸ್ಟಾಲ್ಗೆ ಹೋಗ್ತಾಯಿದ್ವಿ, ಬಟ್ ಇಲ್ಲಿ ನ್ಯೂ ಸ್ಟಾಲಿಗೆ ಬಂದ್ವಿ, ನೋಡೋಣ ಟ್ರೈ ಮಾಡೋಣ ಅಂತ. ಸೊ ವೆಯ್ಟ್ ಮಾಡ್ತಾ ಕೂತ್ಕೊಂಡ್ವಿ. ಹಾಗೆ ಪಕ್ಕದಲ್ಲಿ ನೀರು ಹರಿತಾ ಇರೋದು ನೋಡ್ತಾ, ವಾವ್ ಎಷ್ಟು ಚೆನ್ನಾಗಿದೆ. ಸೊ ಮೀನು ಕೊಟ್ಟರು, ನನಗಷ್ಟು ಟೇಸ್ಟ್ ಇಷ್ಟ ಆಗಲಿಲ್ಲ. ನಾನು ರೆಗ್ಯುಲರ್ ಶಾಪ್ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ, ನೀವು ಟ್ರೈ ಮಾಡಿ ಅಲ್ಲಿ ಹೋಗಿ.